ಕೂಷ್ಮಾಂಡಾ ದೇವಿಯ ಕಿರುಪರಿಚಯ ಮತ್ತು ಕೂಷ್ಮಾಂಡಾ ದೇವಿ ದ್ವಾದಶ ನಾಮಾವಳಿ. ನವರಾತ್ರಿಯ ನಾಲ್ಕನೆಯ ದಿನ ಪಾರ್ವತಿಯ ನಾಲ್ಕನೆಯ ರೂಪವಾದ ಕೂಷ್ಮಾಂಡಾ ದೇವಿಯನ್ನು ಪೂಜಿಸಲಾಗುತ್ತದೆ. ಕೂಷ್ಮಾಂಡ ಎಂದರೆ ಇಲ್ಲಿ ಕು ಎಂದರೆ ಚಿಕ್ಕದಾದ, ಊಷ್ಮ ಎಂದರೆ ಉಷ್ಣತೆ ಹಾಗೂ ಅಂಡ ಎಂದರೆ ಮೊಟ್ಟೆ ಎಂದರ್ಥ. ಕೂಷ್ಮಾಂಡಾ ದೇವಿಯು ಸೂರ್ಯನ ಮಧ್ಯಭಾಗದಲ್ಲಿ ವಾಸಿಸುತ್ತಿದ್ದು, ಇಡೀ ಜಗತ್ತು ಕತ್ತಲಿನಲ್ಲಿ ಅಂಧಕಾರದಲ್ಲಿ ಮುಳುಗಿದ್ದ ಸಂದರ್ಭದಲ್ಲಿ ತನ್ನ ಮೊಗದಲ್ಲಿನ ಕಿರುನಗೆಯಿಂದ ಮಾತ್ರವೇ ಇಡೀ ವಿಶ್ವವನ್ನು ಸೃಷ್ಟಿಸಿದಳು ಹಾಗೂ ಸಕಲ ಜೀವರಾಶಿಗಳಿಗೂ ಚೈತನ್ಯವನ್ನು ತುಂಬಿದಳೆಂದು ಹೇಳಲಾಗುತ್ತದೆ. ಈಕೆ ಸೃಷ್ಟಿಯ ದೇವತೆಯಾಗಿದ್ದು, ಆಕೆಯ ಪ್ರಕಾಶಮಾನವಾದ ರೂಪವು ಪ್ರಜ್ವಲಿಸುವ ಸೂರ್ಯನನ್ನು ಪ್ರತಿನಿಧಿಸುತ್ತದೆ. ಕೂಷ್ಮಾಂಡ ದೇವಿಯ ವಾಹನ ಹುಲಿ. ಸಂಸ್ಕೃತದಲ್ಲಿ ಕೂಷ್ಮಾಂಡ ಎಂದರೆ ಕುಂಬಳಕಾಯಿಯಾಗಿದೆ. ಕೂಷ್ಮಾಂಡ ರೂಪದ ಪಾರ್ವತಿ ದೇವಿಗೆ ಕುಂಬಳಕಾಯಿ ಪ್ರಿಯವಾಗಿದ್ದು, ಕುಂಬಳಕಾಯಿಯನ್ನು ತಾಯಿಗೆ ಅರ್ಪಿಸಿ ಅದರಿಂದ ನೈವೇದ್ಯ ತಯಾರಿಸುವುದು ಶ್ರೇಷ್ಠವಾಗಿದೆ. ತಾಯಿಯ ಆರಾಧನೆಯಿಂದ ಸಕಲ ವ್ಯಾಧಿಗಳ ನಿವಾರಣೆ, ಆಯಸ್ಸು, ಆರೋಗ್ಯ, ಮನಸ್ಸಿನ ನೆಮ್ಮದಿ, ಶಾಂತಿ, ಸಂತಾನ ಪ್ರಾಪ್ತಿ ಉಂಟಾಗುತ್ತದೆ. ಕೂಷ್ಮಾಂಡ ದ್ವಾದಶ ನಾಮಾವಳಿ. ಓಂ ಕೌಮಾರ್ಯೈ ನಮಃ. ಓಂ ಕ್ಷಮಾಕರ್ಯೈ ನಮಃ. ಓಂ ವಿಂಧ್ಯಾಚಲ ನಿವಾಸಿನ್ಯೈ ನಮಃ. ಓಂ ಶುಂಭ ನಿಷೂದಿನ್ಯೈ ನಮಃ. ಓಂ ಮಹಿಷಾಸುರಮರ್ದಿನ್ಯೈ ನಮಃ. ಓಂ ಚಂಡಮುಂಡನಿಹಂತ್ರೈ ನಮಃ. ಓಂ ರಕ್ತಬೀಜನಿಹಂತ್ರೈ ನಮಃ. ಓಂ ಜಲದುರ್ಗಾಯೈ ನಮಃ. ಓಂ ಸ್ಥಲದುರ್ಗಾಯೈ ನಮಃ. ಓಂ ವನದುರ್ಗಾಯೈ ನಮಃ. ಓಂ ಗಿರಿದುರ್ಗಾಯೈ ನಮಃ. ಓಂ ಅಗ್ನಿದುರ್ಗಾಯೈ ನಮಃ.